ಎಗ್ ಬಿರಿಯಾನಿನ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋದ ಬನ್ನಿ. ಹಾಗೆ ಸ್ವಲ್ಪ ಫೋಟೋಸ್ ಎಲ್ಲ ತಗೋತಿದ್ವಿ, ಅದನ್ನು ಸ್ವಲ್ಪ ಕ್ಯಾಪ್ಚರ್ ಮಾಡಿರೋದ್ರಿಂದ ಈ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿ. Hi friends, welcome back to Manasa lifestyle channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಮತ್ತು ಇವತ್ತಿಂದ ಏನಂದರೆ, ಊರೊಳಗಡೆ ಹೋಗಿದ್ದೆ ನಮ್ಮ ದೊಡ್ಡ ಮಾವನ ಮನೆಗೆ. ನನಗೆ ಸ್ಯಾಟರ್ಡೆ ಸಂಡೇ ಹೊತ್ತು ಅಂದರೆ ಜಾಸ್ತಿ ನಾನು ನಮ್ಮ ಮಾವನ ಮನೆಗೆ ಹೋಗ್ತೀನಿ. ಅಂದರೆ ನಮ್ಮ ಹಸ್ಬೆಂಡ್ ದೊಡ್ಡಪ್ಪನ ಮನೆಗೆ. ಅವ್ರ ಮನೆಗೆ ಹೋದರೆ ಏನೋ ಒಂಥರ ಖುಷಿ, ಮಕ್ಳುಗಳೆಲ್ಲ ಇರ್ತಾರೆ, ಟೈಮೆಲ್ಲ ಚೆನ್ನಾಗಿ ಫ್ರೆಂಡ್ಲಿಯಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಮತ್ತು ಬೇಜಾರಾದಾಗೆಲ್ಲ ಜಾಸ್ತಿ ನಾನು ನನ್ನ ಮಕ್ಕಳು ಕರ್ಕೊಂಡು ಅಲ್ಲಿಗೆ ಹೋಗೋದು. ಬಟ್ಟು 15 ಡೇಸ್ಗೆ ಒಂದು ಸತಿ ಹೋಗ್ತೀನಿ, ಅಲ್ಲೇ ಹಾಲ್ಟ್ ಆಯ್ತೀನಿ, ಅಲ್ಲೇ ಉಳ್ಕೊಂಡು ಮಕ್ಕಳ ಜೊತೆ ಎಲ್ಲ ಆಟ ಆಡ್ಕೊಂಡು ಮಾತಾಡಿಕೊಂಡು ತುಂಬ ಪ್ರೀತಿಯಿಂದ ನೋಡ್ಕೊತಾರೆ, ತುಂಬ ಖುಷಿಯಾಗುತ್ತೆ. ನಮ್ಮ ಚಿಕ್ಕ ಮಾವನ ಮಗ ಇರ್ತಾನೆ, ಅವನಂತೂ ದೊಡ್ಡ ಸಾಮ್ರಾಜ್ಯನೇ ಕಟ್ಬಿಟ್ಟವನೆ. ಅವ್ನ ಫ್ರೆಂಡ್ಸ್ಗಳು ನೋಡಿಬಿಟ್ರೆ ಅಬ್ಬಬ್ಬ ಎಷ್ಟು ಜನ ಇದ್ದಾರೆ ಗೊತ್ತಾ. ಒಂದು ಸ್ವಲ್ಪ ಹೊತ್ತು ಏನಾದರೂ ಅಲ್ಲಿ ಮನೆ ಹತ್ರ ಬಂದುಬಿಟ್ರೆ, ಅವ್ರು ಹೊಲ್ದ ಹತ್ರ ಇರೋದು ನಮ್ಮ ಚಿಕ್ಕ ಮಾವರು. ಅವ್ರ ಮಗ ಜಾಸ್ತಿ ನಮ್ಮ ದೊಡ್ಡ ಮಾವನ ಮನೇಲೇ ಇರ್ತಾನೆ. ಹಾಗಾಗಿ ಅವನು ಊರೊಳಗಡೆ ಬಂದುಬಿಟ್ರೆ ಅವ್ನ ಫ್ರೆಂಡ್ಸ್ಗಳು ನೋಡಬೇಕು, ಹುಡಿಕೊಂಡು ಬರ್ತಾರೆ, ಮೇಘ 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 ಅಂತ. ಅಷ್ಟೊಂದು ಜನ ಫ್ರೆಂಡ್ಸ್ಗಳು ಮಾಡ್ಕೊಂಡಿದ್ದಾನೆ ಅವ್ನು ಇಷ್ಟು ಚಿಕ್ಕವನಾಗಿ. ತುಂಬ ಖುಷಿ ಆಯ್ತು. ಆ ಮಕ್ಕಳೆಲ್ಲ ನಮ್ಮ ಮನೆ ಹತ್ರನೇ ಬಂದು ಆಟ ಆಡ್ತಿರ್ತಾರೆ. ಗಲಾಟೆ ಅಂತೂ ಸಖತ್ ಗಲಾಟೆ ಮಾಡ್ತಾರೆ. ಮತ್ತು ಊರೊಳಗಡೆ ಹೋದಾಗ ಇವತ್ತೇನು ತಿಂಡಿ ಮಾಡೋಣ ಅಂತ ಇದ್ಲು ಅಂಜಲಿ. ಅಂಜಲಿ ಅಂದರೆ ನಮ್ಮ ದೊಡ್ಡ ಮಾವನ ಮಗಳು, ನನ್ನ ನಾದಿನಿ. ತುಂಬ ಕ್ಲೋಸ್ ಆಗಿರ್ತಾಳೆ ನನ್ನ ಜೊತೆ, ನನ್ನ ಕಂಡ್ರೆ ತುಂಬ ಇಷ್ಟಪಡ್ತಾಳೆ. ಏನು ತಿಂಡಿ ಮಾಡೋದಂತ, ಪಲಾವ್ ಮಾಡೋಣ ಅಂತ ಅಂದ್ಕೊಂಡಿದ್ಲು. ಬಟ್ ಏನು ಮಾಡೋದಂತ ಕೇಳ್ತಾಯಿದ್ಲು. ನಾನು ಯಾವುದೋ ಒಂದು ಮಾಡು ಅಂತೆ. ಆವಾಗ ಬಿರಿಯಾನಿ ಮಾಡ್ತೀನಿ ಅದಕ್ಕೆ, ಎಗ್ ಬಿರಿಯಾನಿ ಅಂತ ಅಂದ್ಲು. ಸರಿ ಆಯಿತು ಮಾಡು ಅಂದೆ. ಎಗ್ ಬಿರಿಯಾನಿನ ಪ್ರಿಪೇರ್ ಮಾಡ್ತಿದ್ಲು. ಎಗ್ ಬಿರಿಯಾನಿಗೆ ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡು ಶುಂಠಿ ಪೇಸ್ಟ್ನ ಆಡಿಸ್ಕೊಂಡ್ಲು. ಮತ್ತು ಸ್ವಲ್ಪ ಕುಕ್ಕರ್ನ ಇಟ್ಟು ಆಯಲ್ನ ಹಾಕಿ ಚಕ್ಕೆ, ಪಲಾವ್ ಎಲೆ, ಲವಂಗ, ಮೊಗ್ಗು, ಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲ ಹಾಕಿ ಚೆನ್ನಾಗಿ ಒಂದು ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡಿದ್ಲು. ಅದೆಲ್ಲ ಫ್ರೈ ಆಗ್ತಿರ್ಬೇಕಾದ್ರೆ ಇನ್ನೊಂದು ಕಡೆ ಶುಂಠಿ, ಬೆಳ್ಳುಳ್ಳಿ, ಮೆಣಸು ಎಲ್ಲ ಹಾಕ್ಕೊಂಡು ಅದನ್ನು ಇನ್ನೊಂದು ಕಡೆ ರುಬ್ಕೊಂಡು, ಇನ್ನೊಂದು ಕಡೆ ಸ್ಟವ್ ಹಚ್ಚಿ ಅದಕ್ಕೆ ಮೊಟ್ಟೆನ ಬೇಯೋಕ್ಕೆ ಅಂತ ಇಟ್ಲು. ಅದು ಮೊಟ್ಟೆ ಎಲ್ಲ ಬೆಂದಮೇಲೆ ಆ ಸಿಪ್ಪೆ ಬಿಡಿಸ್ಕೊಂಡು ಅದು ಏನು ನಾವು ಕುಕ್ಕರಲ್ಲಿ ಫ್ರೈ ಮಾಡ್ತಿದ್ದೀವಿ ಅದರೊಳಗಡೆಗೆ ಹಾಕಿ ಫ್ರೈ ಮಾಡ್ಕೋಬೇಕಲ್ಲ, ಹಾಗಾಗಿ ಇನ್ನೊಂದು ಕಡೆ ಮೊಟ್ಟೆನ ಬೇಯೋಕ್ಕೆ ಇಟ್ಟಿದ್ಲು. ಈ ಕಡೆ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ಲು. ಫ್ರೈ ಎಲ್ಲ ಆದಮೇಲೆ ಬೇಯಬೇಕಲ್ಲ, ಗೋಲ್ಡನ್ ಕಲರ್, ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಬಂದರೆ ಸಾಕು. ಅಲ್ಲಿಗೆ ಆ ಗಂಟ ಫ್ರೈ ಮಾಡ್ಕೋಬೇಕಿತ್ತಲ್ಲ, ಹಾಗಾಗಿ ಸ್ವಲ್ಪ ಲೇಟಾಗಿ ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೋತಾ ಇದ್ಲು. ಆಮೇಲೆ ಟೊಮೊಟೊನ ಆ್ಯಡ್ ಮಾಡಿಕೊಂಡು ಟೊಮೊಟೊನ ಕೂಡ ಚೆನ್ನಾಗಿ ಬೇಯಬೇಕು, ಅದು ರಸ ಬಿಡಬೇಕು. ಮತ್ತು ಟೊಮೊಟೊ ಈರುಳ್ಳಿ ಬೇಗ ಸ್ಮ್ಯಾಶ್ ಆಗಬೇಕು ಅಂತ ಅಂದರೆ ಉಪ್ಪನ್ನ ಹಾಕೋದ್ರಿಂದ ಬೇಗ ಸ್ಮ್ಯಾಶ್ ಆಗುತ್ತೆ. ಬಟ್ ಅವಳು ಪ್ರಿಪೇರ್ ಮಾಡ್ತಿದ್ಲು, ನಾನು ವೀಡಿಯೋ ಮಾಡ್ತಿದ್ನಲ್ಲ, ಹಾಗಾಗಿ ಅವಳೇ ಎಲ್ಲನೂ ನಿಧಾನಕ್ಕೆ ಮಾಡ್ತಿದ್ಲು. ಜಾಸ್ತಿ ಏನು ಅಡುಗೆ ಮಾಡೋಕ್ಕೋಗಲ್ಲ, ಅವಾಗವಾಗ ರೆಸಿಪಿಗಳನ್ನೆಲ್ಲ ಟ್ರೈ ಮಾಡಿ ಮಾಡ್ತಿರ್ತಾಳೆ, ಚೆನ್ನಾಗಿ ಮಾಡ್ತಾಳೆ. ಹಾಗಾಗಿ ಎಲ್ಲ ಹಾಕಿದ್ಮೇಲೆ ಆಮೇಲೆ ಉಪ್ಪು ಹಾಕಿದ್ಲು. ಅದು ಬೇಗ ಸ್ಮ್ಯಾಶ್, ಉಪ್ಪು ಹಾಕೋದ್ರಿಂದ ಬೇಗ ಮೆಲ್ಟ್ ಆಗುತ್ತೆ, ಅಂದರೆ ಕರಗುತ್ತೆ. ಹಾಗಾಗಿ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಸ್ಮ್ಯಾಶ್ ಮಾಡಿ ಸ್ವಲ್ಪ ಹೊತ್ತು ಬೇಯೋಕ್ಕಿಟ್ಲು. ಅದಾದಮೇಲೆ ಈ ಕಡೆ ಬೆಳ್ಳುಳ್ಳಿ, ಶುಂಠಿ ಎಲ್ಲ ಮಸಾಲೆನ ರುಬ್ಕೋಬೇಕು ಅಂತ ಇಟ್ಟಿದ್ಲಲ್ಲ, ಅದನ್ನು ರುಬ್ಕೊಂಡು ಅದಕ್ಕೆ ಆ್ಯಡ್ ಮಾಡಬೇಕು. ಅದು ಶುಂಠಿದು ಮತ್ತು ಬೆಳ್ಳುಳ್ಳಿ ಹಸಿ ಸ್ಮೆಲ್ ಹೋಗೋ ತನಕನೂ ಫ್ರೈ ಮಾಡ್ಕೋಬೇಕು. ಇದೆಲ್ಲ ಚೆನ್ನಾಗಿ ಟೊಮೊಟೊ ಏನು ಗಟ್ಟಿ ಗಟ್ಟಿ ಥರ ಇದೆ ಅದೆಲ್ಲ ಸ್ವಲ್ಪ ಸ್ಮ್ಯಾಶ್ ಆಗಬೇಕು, ಇಲ್ಲಾಂದರೆ ಅದು ಅಷ್ಟು ಟೇಸ್ಟ್ ಕೊಡೋಲ್ಲ ಪಲಾವು, ಹಾಗೆ ಬಿರಿಯಾನಿ ಟೇಸ್ಟ್ ಕೊಡೋಲ್ಲ. ಹಾಗಾಗಿ ಅದೆಲ್ಲ ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು. ಆದ್ದರಿಂದ ಅದು ಸ್ಮ್ಯಾಶ್ ಆದಮೇಲೆ ಅದಕ್ಕೆ ಶುಂಠಿ ಪೇಸ್ಟ್ ಎಲ್ಲ ಆ್ಯಡ್ ಮಾಡ್ತಾಳಲ್ಲ, ಅದು ಹಸಿ ಸ್ಮೆಲ್ ಹೋಗೋ ತನಕನೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇನ್ನೊಂದು ಕಡೆ ಮೊಟ್ಟೆ ಎಲ್ಲ ಚೆನ್ನಾಗಿ ಕುದೀತಿತ್ತು ಬೇಗ. ಅದೆಲ್ಲ ಮಸಾಲೆ ಎಲ್ಲ ರೆಡಿ ಆಗೋಷ್ಟರಲ್ಲಿ ಮೊಟ್ಟೆನೂ ಕೂಡ ಬೆಂದಿರಬೇಕಿತ್ತು, ಹಾಗಾಗಿ ಚೆನ್ನಾಗಿ ಕುದೀತಿತ್ತು. ಶುಂಠಿ ಪೇಸ್ಟ್ ಎಲ್ಲ ಹಾಕಿದ್ಮೇಲೆ ಅದನ್ನು ಸ್ವಲ್ಪ ಹೊತ್ತು ಒಂದು 5 ನಿಮಿಷ ಹಸಿ ಸ್ಮೆಲ್ ಹೋಗಲಿ ಅಂದ್ಬಿಟ್ಟು ಹಾಗೆ ಫ್ರೈ ಮಾಡಿಬಿಟ್ಟು ಸ್ವಲ್ಪ ಕ್ಲೋಸ್ ಮಾಡಿದ್ವಿ ಒಂದು ನಿಮಿಷ ಅಷ್ಟೇ. ಆಮೇಲೆ ಹಾಗೆ ಜಾಸ್ತಿ ಹೊತ್ತೇನು ಮುಚ್ಚೋದು ಬೇಡ, ಅದು ಸ್ವಲ್ಪ ಹಸಿ ಸ್ಮೆಲ್ ಹೋಗೋ ತನಕನೂ ಮುಚ್ಚಿದ್ರೆ ಸಾಕು. ಅದಾದ ನಂತರ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ಅದೆಲ್ಲ ರೆಡಿ ಆಗ್ತಿರಲಿ ಅಂದ್ಬಿಟ್ಟು ಅಷ್ಟರಲ್ಲಿ ಇನ್ನೊಂದು ಕಡೆ ಮೊಟ್ಟೆ ಎಲ್ಲ ಬೆಂದಿದ್ದು, ಹಾಗಾಗಿ ಅದನ್ನು ಸಿಪ್ಪೆನ ಬಿಡಿಸ್ಕೊತಿದ್ವಿ. ಇನ್ನೊಂದು ಕಡೆ ಸಿಪ್ಪೆ ಎಲ್ಲ ಬಿಡಿಸಿ ಅದನ್ನು ಕೂಡ ಎತ್ತಿಟ್ಕೊಂಡು ನೋಡಿ, ಇವಾಗ ಎಲ್ಲ ಚೆನ್ನಾಗಿ ಬೆಂದು ಹೊಗೆ ಕಡಿತೈತೆ. ಆ ಥರ ಚೆನ್ನಾಗಿ ಅಂದರೆ ಕಡಿಮೆ ಫ್ಲೋಲ್ಲೇ ಇಟ್ಕೊಂಡು ಅವಳು ಮಾಡ್ತಿದ್ಲು. ಯಾಕೆಂದರೆ ಅವಳು ಜಾಸ್ತಿ ಅಡುಗೆ ಮಾಡೋಕ್ಕೋಗಲ್ಲ, ಅವಾಗವಾಗ ರೆಸಿಪಿಗಳನ್ನೆಲ್ಲ ಟ್ರೈ ಮಾಡಿ ಒಂದೊಂದು ಟೈಮ್ ಮಾಡ್ತಾಳೆ ಚೆನ್ನಾಗಿ. ಅದೆಲ್ಲ ಆದಮೇಲೆ ಈಗೆಲ್ಲ ಸ್ಮ್ಯಾಶ್ ಆಯಿತು. ಅದಕ್ಕೆ ಮಸಾಲೆಗಳನ್ನ ಗರಂ ಮಸಾಲ, ಸಾಂಬಾರು ಪುಡಿ, ಖಾರದ ಪುಡಿ, ಅಚ್ಚ ಖಾರದ ಪುಡಿ ಎಲ್ಲ ಹಾಕಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಎಲ್ಲ ಆದಮೇಲೆ ಅದಕ್ಕೆ ಸ್ವಲ್ಪ ಚಿಕನ್ ಮಸಾಲಾನ ಆ್ಯಡ್ ಮಾಡಿದ್ವಿ. ಚಿಕನ್ ಮಸಾಲ ಆ್ಯಡ್ ಆದಮೇಲೆ ಅಕ್ಕಿನ ತೊಳೆದು ಇಟ್ಕೊಂಡ್ವಿ. ಮತ್ತು ಇನ್ನೊಂದು ಪ್ಯಾನಲ್ಲಿ ಬಾಣಲಿ ಇಟ್ಕೊಂಡು ಅದಕ್ಕೆ ಮೊಟ್ಟೆನೆಲ್ಲ ಕಟ್ ಮಾಡಿ ಹಾಕ್ಕೊಂಡು ಅದನ್ನು ಮೊಟ್ಟೆನೆಲ್ಲ ಬಿಡಿಸಿ ಹಾಕ್ಕೊಂಡು ಸ್ವಲ್ಪ ಅರಿಶಿನ ಪುಡಿ ಮತ್ತು ಖಾರದ ಪುಡಿ, ಧನಿಯಾ ಪುಡಿ ಎಲ್ಲ ಹಾಕಿ ಹಾಗೆ ಮೊಟ್ಟೆನ ಫ್ರೈ ಮಾಡ್ಕೊಂಡ್ವಿ. ಫ್ರೈ ಎಲ್ಲ ಆದಮೇಲೆ ಹಂಗೆ ಪ್ಯಾನಲ್ಲಿ ಇಟ್ಕೊಂಡಿದ್ವಿ, ಅದನ್ನು ಕುಕ್ಕರ್ಗೆ ಹಾಕಿ ಕುಕ್ಕರಲ್ಲಿ ಚೆನ್ನಾಗಿ ಆ ಮಸಾಲೆ ಜೊತೆ ಮಿಕ್ಸ್ ಮಾಡಿ ಇನ್ನೊಂದು ಕಡೆ ಅಕ್ಕಿನ ತೊಳೆದಿಟ್ಕೊಂಡು ಅಕ್ಕಿ ಎಲ್ಲ ಬೆಂದಮೇಲೆ ಅದಕ್ಕೆ ಹಾಕಿ ಚೆನ್ನಾಗಿ ಕುದಿಸಿ ಎಗ್ ನೀವು ಯಾವ ರೀತಿ ಅಕ್ಕಿನ ಹಾಕ್ಕೋತೀರಿ ಆ ಪ್ರಮಾಣದಲ್ಲಿ ನೀರನ್ನ ಹಾಕ್ಕೊಂಡು ಕುಕ್ಕರ್ ಮುಚ್ಚಳನ ಕ್ಲೋಸ್ ಮಾಡಿ ನಿಮ್ಗೆ ಎಷ್ಟು ವಿಷಲ್ ಬೇಕು, ಒಂದು ವಿಷಲು ಇಲ್ಲ ಎರಡು ವಿಷಲ್ ಹಾಕಿ ಕ್ಲೋಸ್ ಮಾಡಿ. ಕೊನೆಗೆ ಬೆಂದಿದೆ ನೋಡಿ ಎಗ್ ಬಿರಿಯಾನಿ ಈ ಥರ ಇದೆ. ಲಾಸ್ಟಲ್ಲೂ ಫೈನಲ್ ಟಚ್ಚು ಲೆಮನ್ನ ಮೇಲ್ಗಡೆ ಸ್ವಲ್ಪ ಹಾಕೋದು. ಹಾಕಿದ್ಮೇಲೆ ಅದು ಇನ್ನೂ ಫ್ಲೇವರ್ ಚೆನ್ನಾಗಿ ಕೊಡುತ್ತೆ. ಹಾಗಾಗಿ ಲಾಸ್ಟಲ್ಲಿ ಕುಕ್ಕರ್ ಮುಚ್ಚಳ ತೆಗೆದ್ಮೇಲೆ ಅದಕ್ಕೆ ಲೆಮನ್ನ ಹಾಕಿ ಅದನ್ನು ಚೆನ್ನಾಗಿ ಮೊಟ್ಟೆಗಳು ಕಟ್ಟಾಗದಿರೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ್ಮೇಲೆ ಎಲ್ಲರಿಗೂ ಪ್ಲೇಟ್ಗೆ ಹಾಕಿ, ಅದು ಬೌಲ್ಗೆ ಹಾಕಿ, ಬೌಲಿಂದ ತಟ್ಟೆಗೆ ಹಾಕಿ ಶೇಪ್ನ ಕೊಟ್ಟು ಸೈಡ್ಸ್ಗೆ ಈರುಳ್ಳಿ ಎಲ್ಲ ಹಾಕಿ ಡಿಸೈನ್ ಮಾಡಿಕೊಟ್ಟಿದ್ರು ನಮ್ಮ ಅಂಜಲಿ ಮೇಡಮ್ ಅವರು. ತುಂಬ ಚೆನ್ನಾಗಿ ಮಾಡಿದರು. ಅಪ್ರೂಪಕ್ಕೆ ಮಾಡಿದ್ರು ತುಂಬ ಚೆನ್ನಾಗಿ ಮಾಡ್ತಾರೆ. ಹಾಗಾಗಿ ತುಂಬ ಚೆನ್ನಾಗಿದೆ. ಯಾರಿಗೆಲ್ಲ ಎಗ್ ಬಿರಿಯಾನಿ ಇಷ್ಟ ಆಯಿತು ಅವರು ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಮತ್ತು ತಿಂಡಿ ಎಲ್ಲ ತಿಂದು ನಮ್ಮ ಉಲ್ಲಾಸ ಎಲ್ಲ ಇದ್ದರು, ಎಲ್ಲ ಮಾತಾಡಿಕೊಂಡು ಹಾಗೆ ಸ್ವಲ್ಪ ಫೋಟೋ ಎಲ್ಲ ತಕ್ಕೊಂಡು ವೀಡಿಯೋ ಮಾಡಿಕೊಂಡು ಚೆನ್ನಾಗಿ ಟೈಮ್ನ ಸ್ಪೆಂಡ್ ಮಾಡ್ತಿದ್ವಿ. ಇವತ್ತಿನ ವ್ಲಾಗ್ ಹೀಗಿತ್ತು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅವರು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಇನ್ನೂ ಹೊಸ ಹೊಸ ವೀಡಿಯೋಗಳನ್ನ ಅಪ್ಲೋಡ್ ಮಾಡೋಕ್ಕೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಹೇಗಿತ್ತು. Thank you, bye bye, see you.